ಸರ್ವೇ ಭವಂತು ಸುಖಿನಃ. ಕನ್ಯಾ ರಾಶಿಯವರಿಗೆ ಈ ವಾರದ ಭವಿಷ್ಯವನ್ನು ನೋಡೋಣ. ಈ ವಾರ ಮೂರು ಮುಖ್ಯ ಗ್ರಹಗಳ ಬದಲಾವಣೆ ಆಗ್ತಾ ಇದೆ, ರಾಹು, ಕೇತು ಹಾಗೂ ಬುಧ. ಈ ವಾರ ರಾಹು ನಿಮ್ಮ ಷಷ್ಠ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರ ಅರ್ಥ ಶತ್ರುನಾಶ, ಶತ್ರುಧ್ವಂಸ. ಇದರಿಂದ ಆರೋಗ್ಯದಲ್ಲಿ ಕೂಡ ಬಹಳ ಸುಧಾರಣೆ ಉಂಟಾಗುತ್ತೆ. ಯಾರು ಸ್ವಲ್ಪ ಇಮ್ಯುನಿಟಿ ಪ್ರಾಬ್ಲಮ್ ಮತ್ತು ಆರೋಗ್ಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಿ, ಇವರಿಗೆ ನಿಮ್ಮಂತಹವರಿಗೆ ಗೊತ್ತಾಗದಂತಹ ಕೆಲವು ರೋಗಗಳು ಉತ್ಪನ್ನವಾಗುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸ್ವಲ್ಪ ಆರೋಗ್ಯದಲ್ಲಿ ತಿನ್ನುವುದರ ಬಗ್ಗೆ ಗಮನ ಕೊಡಲೇಬೇಕಾಗುತ್ತೆ. ಎಲ್ಲ ಕೆಲಸದಲ್ಲಿ, ಕಾರ್ಯಕ್ಷೇತ್ರದಲ್ಲಿ ಎಲ್ಲ ಓಡಾಡಬೇಕಾದ್ರೂ ಸ್ವಲ್ಪ ಗಮನ ಇರಲಿ. ಬಿದ್ದು ಏಟು ಮಾಡ್ಕೊಳ್ಳುವಂತಹ ಅಥವಾ ಈ ಒಂದೂವರೆ ವರ್ಷದಲ್ಲಿ ಏನಾದರೂ ಸಣ್ಣದಾದರೂ ಕೂಡ ಸರ್ಜರಿ ಆಗುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಲೇಬೇಕು. ವೈರಿಗಳೇನೋ ಹೆಚ್ಚಾದಂಗೆ ತೋರುತ್ತೆ, ಆದರೂ ಕೂಡ ಅವರೆಲ್ಲರೂ ಹಿಮ್ಮೆಟ್ಟಿ ನಿಮ್ಮನ್ನೇ ಜಯಶಾಲಿಯನ್ನಾಗಿ ಮಾಡಿದಂತೆ ಭಾಸವಾಗ್ತಾ ಇರುತ್ತೆ. ಆದರೆ ಯಾರ್ಯಾರು ಬಿಸ್ನೆಸ್ ರೈವಲ್ರಿ ಇಟ್ಕೊಂಡಿದ್ದೀರಿ, ನಿಮಗೆ ಸ್ವಲ್ಪ ಹುಷಾರಾಗಿರಬೇಕು. ಯಾಕೆ ಅಂತಂದರೆ ಸುಮ್ಮನಾದವರು ಒಳಗಡೆನೆ ಏನೋ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಸ್ವಲ್ಪ ನಿಮ್ಮ ಬಗ್ಗೆ ನೀವು ಗಮನ ಇಟ್ಟುಕೊಂಡು ನಿಮ್ಮನ್ನು ನೀವು ನೋಡಿಕೊಳ್ಳೋದು, ಸುರಕ್ಷಿತವಾಗಿ ಇಟ್ಟುಕೊಳ್ಳೋದು ಮುಖ್ಯವಾಗುತ್ತೆ. ಕೇತು ನಿಮ್ಮ ವ್ಯಯಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರ ಅರ್ಥ ನಿಮಗೆ ದಿವ್ಯ ನಿರ್ಲಿಪ್ತತೆ, ಅಂದರೆ ಆಧ್ಯಾತ್ಮದಲ್ಲಿ ಬಹಳನೇ ಆಸಕ್ತಿ ಉಂಟಾಗುತ್ತೆ. ಪ್ರಪಂಚದಲ್ಲಿರುವ ಎಲ್ಲ ವ್ಯವಹಾರನೂ ಇಷ್ಟೇ ಅನ್ನುವಂತಹ ಒಂದು ದಿವ್ಯ ಜ್ಞಾನ ನಿಮಗೆ ಉತ್ಪನ್ನವಾಗುತ್ತೆ. ಆದ್ದರಿಂದ ಕನ್ಯಾ ರಾಶಿಯವರಿಗೆ ಆಧ್ಯಾತ್ಮದಲ್ಲಿ ಈ ವರ್ಷ ಬಹಳನೇ ಮುಂದೆ ಹೋಗುವಂತಹ ಅನೇಕ ಅವಕಾಶಗಳು ಪ್ರಾಪ್ತಿಯಾಗುತ್ತೆ. ಕೆಲವರಿಗೆ ಗುರು ಪ್ರಾಪ್ತಿಯಾಗಬಹುದು. ಮತ್ತೆ ಇನ್ನು ಬುಧ ನಿಮ್ಮ ನವಮ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದೇನು ಅಷ್ಟೊಂದು ಒಳ್ಳೆಯ ಗೋಚಾರ ಅಲ್ಲ. ಮನಸ್ಸಿಗೆ ಸ್ವಲ್ಪ ಕ್ಲೇಶ ಆಗೋದಿದೆ. ಮುಖ್ಯವಾದಂತಹ ಅದೃಷ್ಟ ಇರುವಂತಹ ವಿಚಾರಗಳಲ್ಲಿ ಸ್ವಲ್ಪ ಅದೃಷ್ಟ ಕಡಿಮೆ ಆಯ್ತೇನೋ ಅಂತ ಭಾಸವಾಗುತ್ತೆ. ಕೆಲವೇ ದಿನಗಳ ನಂತರ ಬುಧ ಈ ಮನೆಯನ್ನು ಬಿಟ್ಟು ಬೇರೆ ಮನೆಗೆ ಹೋದಾಗ ನಿಮಗೆ ಒಳ್ಳೆಯದಾಗುತ್ತೆ. ಗ್ರಹ ಶಾಂತಿಗೋಸ್ಕರ ಗ್ರಹಶಾಂತಿ ಶ್ಲೋಕಗಳನ್ನು ಹಾಕಾಗಿದೆ, ಅದನ್ನು ಖಂಡಿತವಾಗ್ಲೂ ಮನನ ಮಾಡಿಕೊಳ್ಳಿ. ರಾಹು ಮತ್ತು ಕೇತು ಗೋಚಾರದ ವಿಡಿಯೋಗಳನ್ನು ಹಾಕಿದ್ದೀವಿ, ಅದನ್ನು ಕೂಡ ಖಂಡಿತ ನೋಡಿ ಮತ್ತು ಭಗವದ್ಗೀತಾ ಶ್ಲೋಕಗಳನ್ನು ಮನನ ಮಾಡಿಕೊಳ್ಳಿ. ಅದರಿಂದ ಎಲ್ಲ ಪಾಪಗಳು, ದೋಷಗಳು ಪರಿಹಾರವಾಗುತ್ತೆ. ಶುಭಮಸ್ತು.